Hi guys, ಇವತ್ತು ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಆಶೀರ್ವದಿಸಿ. Thank you. ನಾನಿಲ್ಲಿ ಹೇಳ್ತಾ ಇರೋ ಪ್ರೋಗ್ರಾಮ್ ಹೆಸರು ಉದ್ಯಮಿ ಒಕ್ಕಲಿಗ ಫಸ್ಟ್ ಸರ್ಕಲ್. ಇದೊಂದು ದೊಡ್ಡ ಒಕ್ಕಲಿಗ ಸಮಾವೇಶ. ಇದು ಒಕ್ಕಲಿಗ ಸಮುದಾಯಕ್ಕೆ ಅಂತಲೇ ಸೀಮಿತವಾಗಿರುವಂಥ ಸಮಾಧಿ ಸಮಾವೇಶ. ಇದು ಎಲ್ಲಿ ನಡೀತಾ ಇದೆಯಪ್ಪ ಅಂದರೆ ಗಾಯತ್ರಿ ಗ್ರ್ಯಾಂಡ್ ಅಲ್ಲಿ ಈ ಸಮಾವೇಶ ನಡೀತಾ ಇದೆ. ಇದು ಒಕ್ಕಲಿಗರಿಗಾಗಿ ಮಾತ್ರ ಸೀಮಿತವಾಗಿದೆ. ಇದನ್ನು ಒಕ್ಕಲಿಗ ಸಮುದಾಯದವರು ಬಳಸ್ಕೋಬೇಕು, ಇದ್ರ ಉಪಯೋಗನ ಪಡ್ಕೋಬೇಕು ಅಂತ ನಾನಿಲ್ಲಿ ಈ ವಿಚಾರನ ತಿಳಿಸ್ತಾ ಇದ್ದೀನಿ. ಇದು ಶುರುವಾಗಿದ್ದು ಫಸ್ಟ್ ಸರ್ಕಲ್ಲು ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಲಿ. ಫಸ್ಟು ಐದು ಜನ ಟ್ರೈನಿಂಗಿಂದ ಶುರುವಾಗಿದ್ದು ಈಗ ಸಾವಿರದ ಇನ್ನೂರು ಜನಕ್ಕೆ ಟ್ರೈನಿಂಗ್ ನಡೆ ಕೊಟ್ಟಿದ್ದಾರೆ. ಇದ್ರದ್ದು ಮೇನ್ ಏ ಏಮ್ ಏನಪ್ಪ ಅಂದರೆ ಅನ್ನದಾತರು ಅನ್ನ ಒಕ್ಕಲಿಗರು ಅನ್ನದಾತರಾಗಿರೋದೇ ಅಲ್ಲ, ಉದ್ಯಮಿಗಳು ಆಗಬೇಕು ಅನ್ನೋದೇ ಇದ್ರ ಒಂದು ಏಮ್ ಕಾನ್ಸೆಪ್ಟ್ ಆಗಿರುತ್ತೆ. ಇದು ಜಾನ್ವರಿ ಮೂರರಿಂದ ಐದನೇ ತಾರೀಕು ತನಕ ನಡೀತಾ ಇದೆ ಈ ಪ್ರೋಗ್ರಾಮು. ಇಲ್ಲಿ ಮಹಿಳಾ ಉದ್ಯಮಿಗಳು, ಯುವ ಜನರು, ಯುವ ಉದ್ಯಮಿಗಳಿಗೂ ಮಾರ್ಗದರ್ಶನ, ಟ್ರೈನಿಂಗ್, ಹೂಡಿಕೆ, ಇಲ್ಲಿ ಎಲ್ಲ ಥರದ ಪ್ರೋಗ್ರಾಮ್ ಸಿಗುತ್ತೆ ನಿಮಗೆ. ಇಲ್ಲಿ ಸಿಕ್ಸ್ ಮಂತ್ಸ್ ಟ್ರೈನಿಂಗ್ ಕೊಡ್ತಾರೆ ಮತ್ತು ಸಿಕ್ಸ್ ಮಂತ್ಸ್ ಇನ್ಕ್ಯುಬೇಷನ್ ಟ್ರೈನಿಂಗ್ ಎಲ್ಲದರ ಡೀಟೇಲ್ಸ್ ಸಹ ಇಲ್ಲಿ ಸಿಗುತ್ತೆ ನಿಮಗೆ. ಇಲ್ಲಿ ಯಾರು ಉದ್ಯಮಿ ಆಗಕ್ಕೆ ಬರ್ತಾರೋ ಅವರಿಗೆ ಟ್ರೈನಿಂಗ್ ಮತ್ತು ಗೈಡ್ಲೈನ್ಸ್ ಮೂಲಕ ಉದ್ಯೋಗದಾತರನ್ನಾಗಿಸುವ ಗುರಿ ಈ ಸಮಾವೇಶದ ಮೇನ್ ಕಾನ್ಸೆಪ್ಟ್ ಆಗಿರುತ್ತೆ. ಮತ್ತು ತ್ರೀ ಡೇಸ್ ಟ್ರೈನಿಂಗ್ ಆದಮೇಲೆ ಏನಪ್ಪ ಇವನ್ನೆಲ್ಲಪ್ಪ ಮೀಟ್ ಮಾಡೋದು ಅಂದರೆ ಅದಕ್ಕೂ ನೀವು ಶೇಷಾದ್ರಿಪುರಮಲ್ಲಿ ಆಫೀಸ್ ಇದೆ. ಸೊ ಅದು twenty four into seven open ಇರುತ್ತೆ, ವರ್ಷವಿಡೀ ಓಪನ್ ಇರುತ್ತೆ. ಅದ್ರ ಹೆಸರು ಮಿಡಾ ಸ್ಕೂಲ್ ಆಫ್ ಎಂಟರ್ಶಿಪ್ ಅಂತ. ಅಲ್ಲಿ ಹೋಗಿ ನೀವು ಮಾಹಿತಿನ ತಿಳ್ಕೊಬೋದು. ವರ್ಷವಿಡೀ ಅಲ್ಲಿ ಓಪನ್ ಇರುತ್ತೆ. ಸೊ ನೀವು ಏನು ಹೋಗಿ ಮಾಹಿತಿ ತಿಳ್ಕೊಂಡು ನಿಮ್ಮ ಕನ್ಫ್ಯೂಷನ್ಸ್ ಏನಿದ್ರು ಅದನ್ನು ಕ್ಲಿಯರ್ ಮಾಡಿಕೊಂಡು ಅಲ್ಲಿ ಏನು ಟ್ರೈನಿಂಗ್ಸ್ ಏನಿರುತ್ತೆ, ವರ್ಷವಿಡೀ ಏನು ನಮ್ಗೆ ಟ್ರೈನಿಂಗ್ ಹೇಗೆ ಕೊಡ್ತೀರಾ ಎಲ್ಲ ನೀವು ತಿಳ್ಕೊಬೋದು, ಅಲ್ಲಿ ಮಾಹಿತಿ ಸಿಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳ್ಕಂಡ ನಂಬರ್ ಹೇಳ್ತೀನಿ, ಅಲ್ಲಿ ಬೇಕಾದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಂಬರ್ ಏನಪ್ಪ ಅಂದರೆ ಎಂಟು ಒಂದು ಸೊನ್ನೆ ಐದು ಐದು ಏಳು ಒಂದು ಏಳು ಮೂರು ಸೊನ್ನೆ. ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ನೀವು ಏನೇ ಕನ್ಫ್ಯೂಷನ್ ಇದ್ದರೂ ತಿಳ್ಕೊಬೋದು, ಕಾಂಟ್ಯಾಕ್ಟ್ ಮಾಡಿ. ಇಷ್ಟು ಈ ಫಸ್ಟ್ ಸರ್ಕಲ್ ಉದ್ಯಮಿ ಒಕ್ಕಲಿಗ ಬಗ್ಗೆ. ಸೊ ಇಂಟ್ರೆಸ್ಟ್ ಇದ್ದರು ಉದ್ಯಮಿ ಒಕ್ಕಲಿಗ ಸಮಾವೇಶಕ್ಕೆ ಗಾಯತ್ರಿ ಗ್ರ್ಯಾಂಡ್ನಲ್ಲಿ ಹೋಗಿ ಉದ್ಯಮಿಗಳಾಗಿ. Thank you for watching my channel.